ಆದ್ರೂ ಸೂಪರ್. ವರ್ಷ ವರ್ಷ ಹೇಳ ಹಾಗೆ ಇಲ್ಲ, ಹೇಳಾಗೆ ಇಲ್ಲ.
ಹಾಂ,
ಕರೆಕ್ಟಾಗ ತೇರ್ ಎಳೆಯೋ ಟೈಮ್ಗೆ ಸ್ವಾಮಿ ನಮ್ಮಪ್ಪ ಗರುಡ ಕರೆಕ್ಟಾಗಿ ಮೂರ್ ಸುತ್ತು, ಅದೆಲ್ಲಿರ್ತಾರೋ ಸ್ವಾಮಿ ಗೊತ್ತಿಲ್ಲ ಮೂರ್ ಸುತ್ತು ಬರುತ್ತೆ ಗರುಡ. 68.
68. ನೀವೆಲ್ಲಿಂದ ಬಂದಿರೋದು?
ಬ್ಯಾಂಗ್ಳೂರು.
ಬೆಂಗಳೂರಿಂದ. ಅವ್ರ ಕಡೆಯಿಂದ ಯಾರು ಕೆಲಸ ಮಾಡ್ತಾರೆ ಅಂತ ಗೊತ್ತಾಗಲ್ಲ ನೋಡಿ, ಎಷ್ಟು ಕಷ್ಟಪಡ್ತಿದ್ದಾರೆ ಅಂದರೆ ಈ ಉತ್ಸವಕ್ಕೋಸ್ಕರ ತುಂಬ ಜನ ತುಂಬ ಜನ ಕಷ್ಟಪಡ್ತಿದ್ದಾರೆ.
ಯಾರು ಎಲ್ಲಾದರೂ ಅಲ್ಲಿ ಹೋದಾಗ ಅದ್ರ ಬಗ್ಗೆ ಒಂದು ಸ್ವಲ್ಪ ತಿಳುವಳಿಕೆ ಬರುತ್ತೆ. So give them good information. God bless.
ದೇವ್ರು ಬರ್ತಾ ಇದೆ, ದೇವ್ರನ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ. ಹಾ, ಮುಗೀತು. ಈಗ ಕರ್ಕೊಂಡು ಹೋಗ್ತಾರೆ ದೇವ್ರನ್ನ. ರಥ ಬರ್ತಾ ಇದೆ ನೋಡಿ, ಕರ್ಕೊಂಡು ಹೋಗ್ತಾರೆ ಇವಾಗ. ಕೂರ್ಸಾಯ್ತು. ಈಗ ಮತ್ತೆ ದೇವಸ್ಥಾನದೊಳಗಡೆ ಕರ್ಕೊಂಡು ಹೋಗ್ತಾರೆ ಇವಾಗ.
ಉತ್ಸವ.
ನಾವು ವರ್ಷ ವರ್ಷನೂ ಜಾತ್ರೆಗೆ ಬರ್ತೀವಿ, ರಾಮನಾಥಪುರ ಜಾತ್ರೆಗೆ.
ಹಾ ಹಾ
ಇದು ಮೊದಲನೇ ಷಷ್ಠಿ, ಸ್ಕಂದ ಷಷ್ಠಿ ಇದು. ಮತ್ತೆ ನಾವು ಹುಟ್ಟದಾಗಿಂದನೂ, ಇವಾಗ ನನಗೆ 54 ಇಯರ್ಸ್, ನಮ್ಮ ತಂದೆ ಅವಾಗಿಂದನೂ ಇಲ್ಲಿ ಕರ್ಕೊಂಡ್ ಬರ್ತಾರೆ ಜಾತ್ರೆಗೆ, ಮೊದಲನೇ ಜಾತ್ರೆಗೆ.
ಹಾ
ಆದ್ರೆ ತುಂಬಾನೇ ಸತ್ಯ ಇದೆ ಈ ದೇವಸ್ಥಾನದಲ್ಲಿ, ತುಂಬಾನೇ ಸತ್ಯ ಇದೆ ನಾಗಪ್ಪಂದು. ಮತ್ತೆ ಎಲ್ಲೂ ಇಲ್ಲ ರಾಮ ಲಕ್ಷ್ಮಣ ಸೀತೆದು ದೇವಸ್ಥಾನ ಇಲ್ಲಿ, ಅದು ತುಂಬಾ ಚೆನ್ನಾಗಿದೆ. ಮತ್ತೆ ಇಲ್ಲಿ ಗೋಗರ್ಭ ಇದೆ, ಗೋಗರ್ಭದಲ್ಲಿ ಸೂಪರ್. ಒಳಗಡೆ ಹೋಗಿ ನಾವು ಬಾಯಿಗೆ ಹೋಗಿ ಬಾಲಕ್ ಬರ್ತೀವಿ. ತುಂಬಾನೇ ಅದನ್ನು ತುಂಬಾ ಸತ್ಯ ಇದೆ ಗೋಗರ್ಭದಲ್ಲಿ. ಯಾರಿಗೇನು ಎಫೆಕ್ಟ್ ಆಗಲ್ಲ ಗೋಗರ್ಭದಲ್ಲಿ. ಒಬ್ಬೊಬ್ರು ಭಯ ಪಡ್ತಾರೆ, ಅಯ್ಯೋ ಕಲ್ಲೊಳಗಡೆ ನುಸಿಯೋದು ಹೇಗೋ ಏನೋ ಏನೋ ಅಪ್ಪ ಅಂತಾರೆ. ಆದ್ರೆ ಏನೊಂದು ಪ್ರಾಬ್ಲಮ್ ಆಗೋದಿಲ್ಲ. ಅದು ನಮ್ ದಿನ ಏನ್ ಪಾಪ ಕರ್ಮ ಇದೆಯೋ ಅದೆಲ್ಲ ಕಳೆಯುತ್ತೆ ಸರ್. ಅದು ತುಂಬಾನೇ ಸತ್ಯ ಇದೆ ರಾಮನಾಥಪುರದಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ತುಂಬಾ ಸತ್ಯ ಇದೆ. ಏನೇ ಬೇಡಿಕೆ ಇದ್ರು ನೆರವೇರಿಸ್ತಾನೆ ಸ್ವಾಮಿ.
ಇವತ್ತು ಜಾತ್ರೆ ಹೆಂಗಿದೆ ಇವತ್ತು? ಜಾತ್ರೆ ಮಹೋತ್ಸವ.
ಜಾತ್ರೆ ಸೂಪರ್, ವರ್ಷ ವರ್ಷ ಹೇಳ ಹಾಗೆ ಇಲ್ಲ, ಹೇಳಾಗೆ ಇಲ್ಲ.
ಹಾ
ಕರೆಕ್ಟಾಗ ತೇರೆಳೆಯೋ ಟೈಮ್ಗೆ ಸ್ವಾಮಿ ನಮ್ಮಪ್ಪ ಗರುಡ ಕರೆಕ್ಟಾಗಿ ಮೂರ್ ಸುತ್ತು, ಅದೆಲ್ಲಿರ್ತಾರೋ ಸ್ವಾಮಿ ಗೊತ್ತಿಲ್ಲ ಸಾ, ಮೂರ್ ಸುತ್ತು ಬರುತ್ತೆ ಗರುಡ. ಎರಡು ಕಣ್ಣು ಸಾಲದು, ಮೂರ್ ಸುತ್ತು ಹಾಕಿದ್ಮೇಲೆನೆ ತೇರು ಮುಂದಕ್ಕೆ ಬರೋದು. ಬೆಂಗಳೂರಿಂದ ಬಂದಿರೋದು ಸರ್, ವರ್ಷ ವರ್ಷ ಬೆಂಗಳೂರಿಂದ ನಾವು ಬರ್ತೀವಿ ಜಾತ್ರೆ ನೋಡೋದಕ್ಕೋಸ್ಕರ.
ನೋಡಕ್ಕೆ
ಪ್ರತಿದಿನ ಬರ್ತೀವಿ. 68 ವರ್ಷ ನನಗೆ, 68.
ಎಷ್ಟ? 68. ನೀವೆಲ್ಲಿಂದ ಬಂದಿರೋದು?
ಬ್ಯಾಂಗ್ಳೂರು.
ಬೆಂಗಳೂರಿಂದ. ಹೌದೌದಾ? ಎಷ್ಟೊಂದು ಜನ, ಕೆಲವು ಜನ ಕ್ಲಿಯರ್ ಮಾಡ್ತಿದ್ದಾರೆ ಇವಾಗ ಎಲ್ಲ. ನಾವ್ ಏನ್ ನೋಡ್ತೀವೋ ಅದ್ರ ಬ್ಯಾಕ್ ಎಂಡ್ ಅಲ್ಲಿ ಎಷ್ಟೋ ಜನ ಎಷ್ಟೋ ಜನ ಕೆಲಸ ಮಾಡ್ತಾ ಇರ್ತಾರೆ.
ಸಮಿತಿ ಅಣ್ಣ, ಸಮಿತಿ ಒಂದ್ ಸಮಿತಿಲಿ ನಾವು ಯಾರ್ ಬೇಕಾದ್ರೆ ಊರವ್ರು ಯಾರ್ ಬೇಕಾದ್ರೆ ಸೇರ್ಬೋದು. ಅಣ್ಣ ನಿಂದ ಯಾವ್ದು ಯೂಟ್ಯೂಬು?
Appu travelling ಅಂತ.
Appu travelling ನಮ್ದು ಐತೆ ಯೂಟ್ಯೂಬ್. ನಾವು ಅಕ್ಷಯ
ನೋಡಿ ಅವರೆಲ್ಲ ಎಷ್ಟು ಕೆಲಸ ಮಾಡ್ತಾರೆ ಅಂದ್ರೆ ಹೊರ್ಗಡೆಯಿಂದ ಯಾರು ಕೆಲಸ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ನೋಡಿ ಎಷ್ಟು ಕಷ್ಟ ಪಡ್ತಿದ್ದಾರೆ ಅಂದ್ರೆ ಈ ಉತ್ಸವಕ್ಕೋಸ್ಕರ ತುಂಬಾ ಜನ ತುಂಬಾ ಜನ ಕಷ್ಟಪಡ್ತಿದ್ದಾರೆ. ಅವ್ರು ಇಂಥವ್ರು ಯಾರಿಗೂ ಗೊತ್ತಾಗಲ್ಲ ಆಕ್ಚುಲಿ. ಯಾಕೆಂದ್ರೆ ಅಲ್ಲಿ ಏನ್ ದೇವ್ರು ನೋಡ್ತಾ ಇರ್ತಾರೆ, ಬಟ್ ದೇವ್ರಿಗೋಸ್ಕರ ಕಷ್ಟಪಡ್ತಿರೋದೆಲ್ಲ ಇಂಥವ್ರು ಮಾತ್ರ. ಒಂದು ಉತ್ಸವ ರೆಡಿ ಆಗ್ಬೇಕಂದ್ರೆ ವ್ಯಕ್ತಿಗಳ ಶ್ರಮ ಇರುತ್ತೆ ಮಾತ್ರ, ಅದಂತೂ ಗ್ಯಾರಂಟಿ. ನೋಡಿ ಕಷ್ಟಪಡ್ತಿದ್ದಾರೆ. ಉತ್ಸವ ರೆಡಿ ಆಗ್ಬೇಕಂದ್ರೆ ಇಂಥವ್ರ ಕಷ್ಟ ಇರುತ್ತೆ ಮಾತ್ರ. ನೋಡಿ ಈಗ ರಥೋತ್ಸವ ಎಲ್ಲ ಆಯ್ತು. ನೋಡಿ ಈಗ ದೇವ್ರನ್ನ ಹೊರಗಡೆ ಕರ್ಕೊಂಡೋಗಿ ಆಯ್ತು. ಒಂದ್ ರೌಂಡ್ ಹಂಗೆ ಹೊಡ್ಕೊಂಬರೋಣ. ಸಂಜೆನೂ ಸಹ ಪ್ರೋಗ್ರಾಮ್ ಇದೆ, ಸಂಜೆನೂ ಬರ್ತೀನಿ. ಸಂಜೆ ಏನೇನು ನಡೆಯುತ್ತೆ ಅನ್ನೋದನ್ನು ತೋರಿಸ್ತೀನಿ. ಈಗ ನೋಡಿ ಒಂದ್ ಜಾತ್ರೆನ ರೌಂಡ್ ಹೊಡ್ಕೊಬರೋಣ ಬನ್ನಿ, ಏನೇನಿದೆ ನೋಡ್ಕೊಬರೋಣ. Let's go. ನೋಡಿ ಜಾತ್ರೆ ರೌಂಡ್ ಹೊಡ್ಕೊ ಬರೋಣ. ಏನದು ನೋಡಿ, ಜಾತ್ರೆ ಮುಗಿಸ್ಕೊಬಂದು ಆರಾಮಾಗಿ ಕೂತಿದ್ದಾರೆ. ಈಗ ಜಸ್ಟು ರಥೋತ್ಸವ ಎಲ್ಲ ಆಗಿ ಎಲ್ಲ ಮುಗೀತು, ದೇವ್ರನ್ನ ಒಳಗೆ ಕರ್ಕೊಂಡಾಗಾಯ್ತು. ಈಗ ಸಂಜೆ ಇನ್ನೂ ಸುಮಾರು ಪ್ರೋಗ್ರಾಮ್ ಇದೆ, ಸಂಜೆ ಬರ್ತೀನಿ. ಸಂಜೆನೂ ಸಹ ಏನೇನಿರುತ್ತೆ ಅನ್ನೋದನ್ನ ತೋರಿಸ್ತೀನಿ. ಈಗ ಸದ್ಯಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಬನ್ನಿ, ಸಂಜೆ ನೋಡಿ ತೋರಿಸ್ತೀನಿ. 6 ಗಂಟೆ ಮೇಲೆ ಇನ್ನೂ ಸಹ ಚೆನ್ನಾಗಿರುತ್ತೆ, ಏನೆಲ್ಲ ಇರುತ್ತೆ ಅನ್ನೋದನ್ನ ಸಂಜೆ ತೋರಿಸ್ತೀನಿ, ವೆಯ್ಟ್ ಮಾಡಿ.